ಈ ಒಂದು ಕ್ಷಣಕ್ಕೋಸ್ಕರ ಅಭಿಮಾನಿಗಳು ತುಂಬಾನೇ ವೆಯ್ಟ್ ಮಾಡ್ತಾ ಇದ್ರು. ಏನಪ್ಪಾ ಅಂದ್ರೆ ಇದೀಗ ಭಾವನಾ ಮತ್ತೆ ಸಿದ್ದೇಗೌಡರ ಮದುವೆ ಸಹ ನಡೆದಿದೆ. ಇದು ಮಲ್ಕೊಂಡಿದ್ದಂತ ಟೈಮ್ ನಲ್ಲಿ ಇದೀಗ ಸಿದ್ದೇಗೌಡರು ಬಂದು ಭಾವನಾ ಕುತ್ತಿಗೆಗೆ ತಾಳಿಯನ್ನ ಸಹ ಕಟ್ಟಿರುವಂತ ಒಂದು ಸ್ಟೋರಿ ಕೂಡ ಕ್ರಿಯೇಟ್ ಆಗಿದೆ. ಅದ್ಭುತವಾಗಿಯೂ ಕೂಡ ಸಂಚಿಕೆ ಬರಲಿದೆ ಮುಂದಿನ ದಿನಗಳಲ್ಲಿ, ತುಂಬಾನೇ ಇಂಟ್ರೆಸ್ಟಿಂಗ್ ಸಹ ಇರುತ್ತೆ. ಹಾಗಾದ್ರೆ ಪೂರ್ವಿನ ಮದುವೆ ಆಗೋದಿಲ್ವಾ, ನಿಶ್ಚಿತಾರ್ಥ ಆಗಿರುತ್ತೆ ಸಿದ್ದೇಗೌಡರಿಗೆ. ಆದ್ರೆ ಈಗ ನೋಡಿದ್ರೆ ಭಾವನ ಮೇಲೆ ಲವ್ ಇರುವಂತ ಕಾರಣ ತಾಳಿಯನ್ನ ಕಟ್ಟೇ ಬಿಟ್ಟಿದ್ದಾನೆ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ, ಫ್ಯಾನ್ಸ್ ಗಳು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಇಡ್ತಾರೆ ಅಂತ. ಒಟ್ಟಿನಲ್ಲಿ ಜನರಿಗಂತೂ ತುಂಬಾನೇ ಖುಷಿ ಇದೆ. ಭಾವನಾ ಮತ್ತೆ ಸಿದ್ದೇಗೌಡ ಒಂದಾಗ್ಲಿ ಅಂತ ಅಂದ್ರೆ ಆರಂಭದಿಂದಲೂ ಕೂಡ ಜನರು ಕೇಳ್ಕೊತಾ ಇದ್ರು. ಸಿದ್ದೇಗೌಡ ಭಾವನೆಗೋಸ್ಕರ ಏನೇನೆಲ್ಲ ಮಾಡಿದ್ದಾನೆ ನೋಡಿ, ತ್ಯಾಗ, ಆಮೇಲೆ ಕೆಲಸ ವಿಚಾರ ಆಗಿರ್ಬೋದು, ದುಡ್ಡಿನ ವಿಚಾರ ಆಗಿರ್ಬೋದು, ಜೊತೆಗೆ ಹೊಂದ್ಕೊಂಡು ಹೋಗುವಂತ ವಿಚಾರ, ಆಮೇಲೆ ಪ್ರೀತಿಯ ವಿಚಾರ ಎಲ್ಲವನ್ನೂ ಕೂಡ ತುಂಬಾನೇ ಪ್ರೀತಿಯನ್ನ ಕೊಡ್ತಾ ಇದ್ದ ಸಿದ್ದೇಗೌಡ, ಎಕ್ಸ್ಪ್ರೆಸ್ ಕೂಡ ಮಾಡ್ತಾ ಇದ್ದ. ಆದ್ರೆ ಇದೀಗ ಅದೇ ಒಂದು ವಿಚಾರವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾನೆ ಸಿದ್ದೇಗೌಡ. ಸೊ ಯಾವ ರೀತಿ ಇರುತ್ತೆ, ಯಾವ ರೀತಿ ಪ್ರಸಾರವಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವ ರೀತಿ ಇದಕ್ಕೆ ಟ್ವಿಸ್ಟ್ ಗೆ ಕಾರಣವಾಗುತ್ತೆ ಅಂತ ಕಾದ್ ನೋಡ್ಬೇಕಿದೆ. ನೀವು ಕೂಡ ನೋಡ್ತಿದ್ದೀರಾ, ನಿಮ್ಗೂ ಕೂಡ ಇಷ್ಟವಾಯ್ತ ಸಿದ್ದೇಗೌಡ ಮತ್ತೆ ಭಾವನಾ ಮದುವೆನ ನೋಡಿ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಒಂದು ಜೋಡಿ ಮದುವೆ ಆಗ್ತಾರ ಕಾದ್ ನೋಡ್ಬೇಕು. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ದಾರೆ, ನೋಡ್ತಾ ಇದ್ದಾರೆ. ಸೊ ಭಾವನಾ ನಿಜವಾದ ಹೆಸರು ದಿಶಾ ಅಂತ ನೋಡೇ ಇರ್ತೀರ, ತುಂಬಾ ಚೆನ್ನಾಗಿ ನಡೆಸಿದ್ದಾರೆ. ಇನ್ನ ಸಿದ್ದೇಗೌಡ ಪಾತ್ರವನ್ನ ಮಾಡ್ತಿರುವಂತ ನಟನ ನಿಜವಾದ ಹೆಸರು ಧನಂಜಯ್ ಅಂತ. ಅವರು ಕೂಡ ತುಂಬಾನೇ ಅದ್ಭುತವಾದಂತ ನಟ. ಈ ಒಂದು ಧಾರಾವಾಹಿಯ ಮೂಲಕ ತುಂಬಾನೇ ಹೆಸರುವಾಸಿ ಆಗೋದ್ರು, ಒಳ್ಳೆ ರೀತಿಯಲ್ಲಿ ನೇಮ್ ಕೂಡ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ.